ಇವತ್ತು ನಮ್ಮ ಅಕ್ಕನೂರಲ್ಲಿ ಊರಬ್ಬ ಅಂತೆ. ನಮ್ಮ ಅಣ್ಣ ಆರತಿನ ಸೈಕಾಗಿ ರೆಡಿ ಮಾಡಿಕೊಡ್ಸಿದ್ದ. ಈಚೆ ಬಂದು ನೋಡಿದ್ರೆ ಸೀರಿಯಲ್ ಸೆಟ್ಟು ನಮಗೆ ಟಾರ್ಚ್ ಆಗ್ತಿತ್ತು. ದೇವ್ರುಗಳೆಲ್ಲ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಯ್ತಿತ್ತು. ಈ ಊರಲ್ಲಿ ಆರತಿ ನೋಡೋಕೆ ಎರಡು ಕಣ್ ಸಾಲದು. ಪೈಪೋಟಿ ಮೇಲೆ ಮಾಡ್ತಾರಂತಪ್ಪೋ. ನಾವು ಹಂಗೆ ಈಚೆ ರೌಂಡ್ ಹೊಡ್ಕೊಂಡು ಜಾತ್ರೆ ನೋಡ್ಕೊಂಡು ಓಡಾಡ್ತಿದ್ದೋ. ಅಲ್ಲಿ ನೋಡಿದ್ರೆ ಟಗರನ್ ಫೈಟಿಂಗ್ ಬಿಟ್ಟಿದ್ರು. ನಿನ್ನೆ ಬಂದಿರೋ ಮಳೆಗೆ ಅಕ್ಕಪಕ್ಕದಲ್ಲಿರೋ ಹಳ್ಳ ಕೊಳ್ಳಗಳೆಲ್ಲ ತುಂಬ್ಕೊಂಡಿದ್ದವು. ನೋಡೋಕೆ ಎರಡು ಕಣ್ ಸಾಲದು ಮರೇರೆ.
ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಈಗ ಸದ್ಯಕ್ಕೆ ನಾವು ಒಂದು ಅಕ್ಕನ ಮನೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಕಂಟಿನ್ಯೂಸ್ ವ್ಲಾಗ್ಸ್ ಎಲ್ಲ ಬರೀ ಜಾತ್ರೆ ಜಾತ್ರೆನೇ ಆಗೋಗ್ಬಿಟ್ಟೈತೆ.
ನಿನ್ನೆ ಬಂದಿರೋ ಮಳೆಗೆ ಅಕ್ಕಪಕ್ಕದಲ್ಲಿರೋ ಹಳ್ಳ ಕೊಳ್ಳಗಳೆಲ್ಲ ತುಂಬ್ಕೊಂಬಿಟ್ಟವೆ ಊರು ಸುತ್ತಮುತ್ತ. ನಾವು ಬಂದ್ವಿ ಮನೆಗೆ. ಊರಲ್ಲಿರೋ ಲೈಟ್ಗಳೆಲ್ಲ ಆಗಲೇ ಹೊಳಿತಿದ್ವು. ಮನೆಗೆ ಬಂದು ನೋಡಿದ್ರೆ ಆರತಿನ ಆಗಲೇ ರೆಡಿ ಮಾಡಿ ಇಕ್ಕಿದ್ರು. ಸಖತ್ತಾಗಿ ಕಾಣ್ತಿತ್ತು. ಅದಕ್ಕೆ ಒಂದೆರಡು ಸೀರಿಯಲ್ ಸೆಟ್ ಬೇರೆ ಬಿಟ್ಟಿದ್ರು. ಹಂಗೆ ಎಲ್ಲರೂ ಆಂಟಿದಿರು ಎಲ್ಲರೂ ಬಂದಿದ್ದರು. ಸೊ ನಾವು ಲೇಟಾಗೆ ಬಂದ್ವಿ ಸಂಜೆ. ಈಚೆ ಕಡೆ ಇರೋ ಸೀರಿಯಲ್ ಸೆಟ್ಗಳೆಲ್ಲ ನಮಗೆ ಟಾರ್ಚ್ ಆಗ್ತಿದ್ದು. ಹಂಗೆ ನಾವು ಒಂದು ರೌಂಡ್ ಹೊಡ್ಕೊಂಡು ಊರು ನೋಡೋಣ ಅಂತ ಬರ್ತಿದ್ವಿ. ಈ ಜಾತ್ರೆ ನಮ್ಮಕ್ಕ ಮದುವೆ ಆಗಿ 8 ವರ್ಷ ಆದಮೇಲೆ ಮಾಡ್ತಿರೋದು. 8 ವರ್ಷಕ್ಕೊಂದ್ಸತಿ ಅಂತೆ. ನಮ್ಮ ಅಕ್ಕ ಮದುವೆ ಆದಮೇಲೆ ಅವ್ರಿಗೆ ಫಸ್ಟ್ ಎಕ್ಸ್ಪೀರಿಯೆನ್ಸು. ಸೊ ಕತ್ಲಾಯಿತು. ಆರತಿಗಳನ್ನೆಲ್ಲ ಎತ್ಕೊಂಡು ಬರ್ತಿದ್ರು. ಈ ಟಮಟೆ ಸೌಂಡ್ಗೆ ಹುಡುಗರುಗಳು ಫುಲ್ ಜೋಶಲ್ಲಿ ಫುಲ್ಲು ಡ್ಯಾನ್ಸ್ ಆಡ್ತಿದ್ರು. ನೋಡ್ತಿದ್ರೆ ಎಷ್ಟು ಚೆನ್ನಾಗಿತ್ತು, ಲಂಗ ಬ್ಲೌಸೆಲ್ಲ ಹಾಕೊಂಡು. ಸೊ ನಮ್ಮ ಮನೆಯಿಂದನೂ ಆರತಿ ಹೊತ್ಕೊಂಡು ಹೋಗೋಕ್ಕೆ ನಮ್ಮ ಅಕ್ಕನ ಸಂಬಂಧಿಕರು ಯಾರೋ ಆರತಿ ಹೊತ್ತಿದ್ರು. ಟಮಟೆಗಳೆಲ್ಲ ಹೊತ್ಕೊಂಡು ಮನೆ ಬಾಗಿಲಿಗೆ ಬರ್ತಾರೆ. ಇಲ್ಲಿ ದೇವ್ರುಗಳನ್ನ ಕರ್ಕೊಂಡು ಮನೆಗೆ ಕರ್ಕೊಬಂದು ಕೂರಿಸ್ಬಿಟ್ಟು ಆರತಿನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಎರಡು ದೇವ್ರು ಬರ್ತವೆ. ದೇವ್ರುಗಳು ಪ್ರತಿ ಒಂದು ಚಿಕ್ಕ ಮನೆ ಆಗಲಿ ದೊಡ್ಡ ಮನೆ ಆಗಲಿ ಮನೆಯೊಳಗೆ ಬಂದು ಅವ್ರ ಕೈಲಿ ಪೂಜೆ ಮಾಡಿಸ್ಕೊಂಡು ಅವ್ರು ರೆಡಿ ಮಾಡಿರೋ ಅಂಥ ಆರತಿನ ಚಿಕ್ಕದಾಗಲಿ ದೊಡ್ಡದಾಗಲಿ ಕರ್ಕೊಂಡು ಹೋಗ್ತಾರೆ. ಈ ಊರಲ್ಲಿ ಆರತಿಗಳನ್ನಂತೂ ಪೈಪೋಟಿ ಮೇಲೆ ರೆಡಿ ಮಾಡಿದ್ರು. ಈ ಸತಿ ಆರ್ಡ್ರುಗಳೆಲ್ಲ ಕೊಟ್ಟು ಮಾಡಿಸಿದ್ರು. ಈ ಸತಿ ನಮ್ಮ ಮನೇಲಿ ನಮ್ಮ ಅಣ್ಣದಿರೆಲ್ಲ ಮಾಡಿದರು. ಸೊ ದೇವ್ರುಗಳನ್ನೆಲ್ಲ ಕರ್ಕೊಂಡು ಹೋಗ್ತವ್ರೆ ಈಗ ಮನೆ ಒಳಗೆ. ನಂಗಂತೂ ಗೊತ್ತಿಲ್ಲ ಯಾವ ದೇವರು ಅಂತ, ಹೆಸ್ರನ್ನ ಕೇಳೋಕೆ ಹೋಗಲಿಲ್ಲ. ಸೊ ಒಟ್ಟಿನಲ್ಲಿ ಹೆಣ್ಣು ದೇವರು ಅಂತ ಗೊತ್ತು. ಸೊ ಮನೆ ಒಳಗೆಲ್ಲ ಕರ್ಕೊಂಡೋಗಿ ಪೂಜೆ ಎಲ್ಲ ಮಾಡಿಸ್ತಾರೆ. ಈಗ ಪ್ರತಿಯೊಂದು ಮನೆಗೂ ಕರ್ಕೊಂಡು ಹೋಗ್ತಾರೆ. ಊರು ಚಿಕ್ಕದಾದರೂ ಹಿಂಗೆ ಸುತ್ತಾಕೊಂಡು ಪ್ರತಿಯೊಂದು ಮನೆಗೆ ಹೋಗಿ ಬರೋ ಅಷ್ಟರಲ್ಲಿ 6 ಗಂಟೆ 5:30ಗೆ ಶುರು ಮಾಡಿದ್ರೆ ಸಂಜೆ 12 ಗಂಟೆ ಆಗ್ತೈತೆ. ಊರು ಚಿಕ್ಕದೇ, ನಮ್ಮೂರಷ್ಟೇ ಊರಿರೋದು. ಸೊ ಅಕ್ಕ ಭಾವ ಎಲ್ಲ ಈಗ ಪೂಜೆ ಮಾಡಿಬಿಟ್ಟು ಕೈ ಮುಖಂತವ್ರೆ. ಸೊ ಇನ್ನೇನು 5-5 ನಿಮಿಷ ಇರ್ತವೆ ಒಂದೊಂದು ಮನೆ ಅಲ್ಲಿ. ಪೂಜೆ ಮುಗಿಸ್ಕೊಂಡು ಆರತಿನ ಹಿಂದೆ ಕರ್ಕೊಂಡು ಹೋಗ್ತಾವಿಲ್ಲಿ. ಇದು ಬಂದು 8 ವರ್ಷಕ್ಕೊಂದ್ಸತಿ ಮಾಡೋದಕ್ಕೆ ಫುಲ್ ಗ್ರ್ಯಾಂಡಾಗೆ ಮಾಡ್ತಾರೆ. ನಮ್ಮ ಸೀರಿಯಲ್ ಸೆಟ್ ಆರತಿ ಬಂತು. ಈಗ ನಮ್ಮನೆಯಿಂದ ಎತ್ಕೊಂಡು ಹೋಗ್ತವ್ರೆ.
ಫುಲ್ಲು ಇಡೀ ಊರಲ್ಲಿ ಆರತಿ ನಮ್ಮದೇ ಒಂಚೂರು ಪಿಳಪಳ ಅಂತಿತ್ತು. ಯಾಕೆಂದರೆ ಲೈಟ್ ಹಾಕಿದ್ದು, ಇಲ್ಲ ಅಂದರೆ ಬೇರೆ ಆರತಿಗಳ ಮಧ್ಯ ಇದೊಂದು ಸ್ವಲ್ಪ ಡಲ್ಲಾಗೋಗುತ್ತೆ. ಬೇರೆಯವರೆಲ್ಲ ಒಂಬಾಳೆ ಎಲ್ಲ ಜೋರಾಗಿ ಹಾಕ್ಬಿಟ್ಟಿದ್ರು. ನಮ್ಮ ಮನೇಲಿ ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಮೇಲ್ಗಡೆ ಕಳ್ಸೋಕ್ಕೆಲ್ಲ ಮಾಡಿದರು. ನಮ್ಮೂರಲ್ಲಿ ನಾವು ಸುಮ್ಮನೆ ಒಂದು ತಪ್ಪಲೆ ಇಕ್ಕೊಂಡು ಹೋಗ್ತೀವಿ, ನೋಡೋಣ ನೆಕ್ಸ್ಟ್ ಸತಿ ಮಾಡೋಣ. ಊರು ಚಿಕ್ಕದಾಗಿತ್ತು, ಚೆನ್ನಾಗಿ ಸೀರಿಯಲ್ ಸೆಟ್ಟೆಲ್ಲ ಹಾಕಿ ಅಚ್ಚುಕಟ್ಟಾಗಿ ಮಾಡಿದರು ಊರಬ್ಬನ.
ಹಾಯ್ ಮಾಡು. ನಾನು ಮಾಡ್ದೆ ತಾನೇ? ಏನಾದ್ರು ಮಾತಾಡಿ, ಏನು ಅನಿಸ್ತಿದೆ ಜಾತ್ರೆ ಬಗ್ಗೆ ನಿಮಗೆ?
ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನಮ್ಮ ಅಕ್ಕವ್ರ ಊರಿಗೆ.
ನಾವು ಫಸ್ಟ್ ಟೈಮ್ ಕಣಲ್ಲಿ.
ನೀನು ಸೆಕೆಂಡ್ ಟೈಮ್ ಬಂದಿರೋದು ನಂಗೆ ಗೊತ್ತು.
ಹ್ಞೂ, ಜಾತ್ರೆಗೆ ಫಸ್ಟ್ ಟೈಮ್.
ಈಗ ಜಾತ್ರೆನಾ?
ಹ್ಞೂ, ಆ ಅಕ್ಕ ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಅಂತೆ.
ನಾನು ಫಸ್ಟ್ ಟೈಮ್ ಬಂದಿರೋದು ಜಾತ್ರೆಗೆ. ಹ್ಞೂ, ಇವಾಗ ನಮ್ಮ ಅಕ್ಕ ಅಲ್ಲಿ ಹೋಗಿದ್ದಾರೆ, ಪೂಜೆ ಮಾಡಿಸ್ಕೊಂಡು ಬರ್ತಾರೆ ಅಷ್ಟೇ, ನನಗೆ ಇನ್ನೇನು ಬರಲ್ಲ.
ಆಮೇಲೆ ಹಾಂ ಹ್ಞೂ, ಆಮೇಲೆ ಮುಂದೆ ಏನಿರುತ್ತೆ ಆಮೇಲೆ ಹೇಳ್ತೀನಿ.
ಹಾಗೆ ನನ್ನ ತಮ್ಮನ ಒಂಚೂರು ಮಾತಾಡ್ಸ್ಕೊಂಡು ಅವನೊಂದು ಸ್ವಲ್ಪ ವಿಚಾರಿಸ್ಕೊಳೋಷ್ಟರಲ್ಲಿ ನಾವು ಹೋಗಿ ದೇವಸ್ಥಾನದ ಮುಂದೆ ಕೂತಿದ್ವಿ. ಆ್ಯಕ್ಚುಲಿ ಇದೆಲ್ಲ ದೇವಸ್ಥಾನ ಇನ್ನೂ ಮುಂದೆ ಐತೆ. ಇದು ಊರಲ್ಲಿರೋ ಮಧ್ಯದಲ್ಲಿ ಒಂದು ದೇವಸ್ಥಾನ. ಅಲ್ಲೆಲ್ಲ ಆರತಿಗಳು ಎತ್ಕೊಂಬತ್ತಿದ್ರು. ಸೊ ನಮ್ಗೆ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ನಾವು ಫೋನ್ ಎತ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ನಮ್ಮ ಬಾವ ಫುಲ್ ಮನೆ ತುಂಬ ಎಲ್ಲ ಸೀರಿಯಲ್ ಸೆಟ್ಟಾಗಿ ಜಿಗಿ ಜಿಗಿ ಅನಿಸ್ತಿತ್ತು. ನೋಡಿ ಈಗ ಆರತಿಗಳೆಲ್ಲ ದೇವಸ್ಥಾನ ತಕ ಹೋಗೋಕ್ಕೆ ಎಲ್ಲ ಬಂದಿದ್ದಾವೆ. ಒಂದೊಂದು ಪೈಪೋಟಿ ಮೇಲೆ ಮಾಡಿ ರೆಡಿ ಮಾಡಿ ಇಕ್ಕಿದ್ರು ಆರತಿಗಳನ್ನಂತೂ. ಒಂಬಾಳೆನಂತೂ ತುಂಬಿ ದೇವ್ರು ಮಾಡಿಕ್ಬಿಟ್ಟಿದ್ರು ಈ ಕಡೆ ಬರ್ತಿರೋ ಎರ್ಗಡೆ. ಚೆನ್ನಾಗಿತ್ತು ನೋಡೋಕೆ, ಒಂಥರ ಡಿಫ್ರೆಂಟ್ ಫೀಲ್ ಇತ್ತು. ಸೊ ಇದು ದೇವಸ್ಥಾನ. ಇದು ಬಂದು 1 ಗಂಟೆ 1:15 ಆಯ್ತಂತೆ ದೇವಸ್ಥಾನದ ಹತ್ರಕ್ಕೆ ಹೋಗೋಷ್ಟರಲ್ಲಿ. ಸೊ ನಾವು ಹೋಗಿರಲಿಲ್ಲ, ನಮ್ಮ ಅಣ್ಣಂಗೆ ಹೇಳಿ ಕಳಿಸಿದ್ದೆ ವೀಡಿಯೋ ಮಾಡ್ಕೊಂಬರೋಣ ಅಂತ. ಸೊ ಹೋಗಿದ್ರು. ಟಾಗ್ರನ್ನೆಲ್ಲ ಫೈಟಿಂಗ್ ಬೇರೆ ಬಿಟ್ಟಿದ್ರು ಇಲ್ಲಿ. ಆಮೇಲೆ ಡಿಶುಮ್ ಡಿಶುಮ್ ಅಂತ ಡ್ಯಾನ್ಸ್ ಆಡ್ಕೊಂಡು ಫೈಟಿಂಗ್ ಆಡ್ತಿದ್ದು. ಸೊ ಈಗ ಜನ ಬರೀ ಗಂಡಸರೇ ಇದ್ದರು. ಯಾಕೆಂದರೆ ಇಲ್ಲೊಂದು 60, 70, 80 ಮರಿಗಳು ಸೇರ್ತವಂತೆ. ಪ್ರತಿಯೊಂದು ಒದ್ರೋವರೆಗೂ ಕಟ್ ಮಾಡಲ್ವಂತೆ, ಎಲ್ಲ ಒದ್ರಿಸ್ಕೊಂಡು ಕಟ್ ಮಾಡಿದ್ರು. ಈಗ ಬೆಳಗ್ಗೆ ಮಾರನೇ ದಿನ ನಮ್ಮ ಅಪ್ಪ ಅಮ್ಮ ಎಲ್ಲ ಇವತ್ತು ಬಂದಿದ್ರು. ಸೊ ಹಂಗೆ ಎಲ್ಲ ಮಾತುಕತೆ ಜೋರಾಗಿ ನಡೀತಿತ್ತು. ಬಾಡೂಟ ಇತ್ತು, ಬಾಡೂಟ ತಿನ್ಕೊಂಡು ಸೊ ನಾವು ತಿರ್ಗಾ ವಾಪಸ್ ಮನೆ ಕಡೆಗೆ ಬರ್ತೀವಿ. ನನ್ನ ತಮ್ಮನ ಇನ್ನೊಂಚೂರು ಬೆಳಗ್ಗೆ ವಿಚಾರಿಸ್ಕೊಳ್ಳೋಣ ಅಂತ ವಿಚಾರಿಸ್ಕೊತಿದ್ದೀನಿ.
ರೋಜು, ಊರಬ್ಬ ಹೆಂಗಿತ್ತು?
ಚೆನ್ನಾಗಿತ್ತು.
ಏನೇನು ತಿಂದೆ ಅಕ್ಕನ ಮನೆಗೆ ಬಂದು?
ಚಿಕನ್ ತಿಂದೆ.
ಹ್ಞೂ, ನಾನು ಮಟನ್ನು, ಚಿಕನ್ನು, ಬೋಟಿ ಗೊಜ್ಜು ಎಲ್ಲ ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ ಇವತ್ತು.
ನೀನೇನು ತಿಂದೆ?
ಇನ್ನೇನು ಸಮಾಚಾರ?
ಏನಿಲ್ಲ, ಓದು.
ಹಾಯ್ ಹೇಳ್ತೀಯಾ, ಬಾಯ್ ಹೇಳ್ತೀಯಾ ನಮ್ಮ ಚಾನಲ್ಗೀಗ?
ಬಾಯ್ ಮಾಡ್ತೀನಿ.
ಬಾಯ್ ಹೇಳ್ತೀಯಾ? ಹ್ಞೂ ಹ್ಞೂ, ಹಾಯ್ ಹೇಳ್ತೀಯಾ?
ಹಾಯ್ ಹೇಳ್ತೀನಿ. ಆಚೆ ಎಲ್ಲಾನು ಹೋಗ್ಬಿಟ್ಟು ವೀಡಿಯೋ ಮಾಡಂಗಿದ್ರೆ ಹಾಯ್ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹ್ಞೂ, ನಿನ್ನ ಈಗ ಸುತ್ತಾಡ್ಸಲ್ಲಪ್ಪ ನಾನು, ಊಟ ಜಾಸ್ತಿ ಆಗೋದು, ನಮ್ಮ ಮಲ್ಕೋಬೇಕೀಗ.
ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.